ಹಲೋ, ಏನು ಮಾಡ್ತಿದ್ಯಾ?
ಹಲೋ, ಮನೆ.
ಹೌದಾ?
ಹ್ಞೂ, ನೀನೇನೋ ಮಾಡ್ತಿದ್ಯಾ?
ಇಲ್ಲಿ ಮಾ ಮಾರ್ಕೆಟಿಗೆ ಬಂದಿದ್ದೆ ನಾನು.
ಹೌದಾ, ಏನಕ್ಕೆ?
ಹಾಂ, ಮೀನು ತಗೊಳಕ್ಕೆ.
ಓ, ಹಂಗಾರೆ ಮಸಾಲೆ ರೆಡಿ ಮಾಡ್ಕೊಳ್ಳಾ?
ಹ್ಞೂ, ಇವತ್ತು ಮಾಡಿರಿ ಇವತ್ತು.
ಹಾಂ ಸರಿ, ಮಾಡ್ಕೊತೀನಿ. ಒಳ್ಳೆ ಸಾಂಬಾರು ಮಾಡಿ.
ಹ್ಞೂ, ಒಳ್ಳೆ ಪಾರ್ಟಿ ಮಾಡೋಣ.
ಹಾಗೆ ಒಂದು ಬಿಯರ್ ಪಾರ್ಟಿ ಮಾಡೋಣ, ಒಂದು ಬಿಯರ್ ತಗೋಬಾ.
ಬೀರ್ ಕುಡಿತೀಯಾ?
ಹ್ಞೂ.
ಹ್ಞೂ, ಆಯ್ತು, ತೊಗೊಂಬರ್ತೇನೆ. ಎಷ್ಟು, ಒಂದಾ ಎರಡಾ?
ಎರಡು ತಗೊಂಬಾರ, ಚೆನ್ನಾಗಿ ಕುಡ್ದೋಣ.
ಹೌದಾ?
ಹಾಂ. ಕುಡ್ದು
ಚೆನ್ನಾಗಿ ಕುಡಿಸಿ ಚೆನ್ನಾಗಿ ಕೇಯ್ಕೊಂಡ್ ಬಂದ್ಬಿಡ್ತೀನಿ.
ಓ, ಆಕೆ ಎಲ್ಲ ಬಿಚ್ಚಾಕಿ ಮಲ್ಕೋತೀನಿ ಕೇಯ. ಹ್ಞೂ, ಮಾಡ್ತೀನಿ.
ಸಾಂಬಾರು ಮಾಡಕ್ಕೆ ಬರುತ್ತಾ ಇಲ್ವೋ? ಮಾಡ್ತೀಯಾ?
ಒಳ್ಳೆ ಸಾಂಬಾರು ಮಾಡಿ, ಮಸಾಲೆ ಹಾಕಿ ಸಾಂಬಾರು ಮಾಡ್ತೀನಿ.
ಹ್ಞೂ ಹ್ಞೂ
ಒಳ್ಳೆ ಮೀನು <laughs> ಹೆಂಗೆ ತಿನ್ಬೇಕು ಗೊತ್ತಾ? ಚಪ್ಪರಿಸ್ಕೊಂಡು ತಿನ್ಬೇಕು ನೀನು.
ನೋಡ್ತೀನಿ ಹೆಂಗೆ ಟೇಸ್ಟ್ ಇರುತ್ತೆ ಅಂತ.
ಹ್ಞೂ.
ಹ್ಞೂ,
ತಿಂದು ನೋಡು, ಆಮೇಲೆ ಗೊತ್ತಾಗತ್ತೆ ಇದು ಅದು ಎರಡಕ್ಕೂ ಕಾಂಬಿನೇಷನ್.
<laughs> ತಿನ್ಕೊಂಡು ಕೈದು ನೋಡೋಣ ಇವತ್ತು, ಚೆನ್ನಾಗಿರುತ್ತೆ ಹೆಂಗೋ ನೋಡೋಣ.
ಅದು ತಿಂದರೆ ಮೇಲೆ ಎದ್ದೇಳುತ್ತೆ.
ಚ ಹಂಗ ಅದಕ್ಕೆ ತರ್ತಾ ಇರೋದು ನಾನು.
ಅದು ತಗೊಂಬಾ.
ಹ್ಞೂ,
ಆವಾಗ ಅದು ಎದ್ದೇಳುತ್ತೆ. ಯಾವ್ದು ಹೇಳು? ನನ್ನ ರಾಜ ಎದ್ದೇಳ್ತಾನೆ ಮೇಲೆ.
<laughs> ಬಾಳೆಹಣ್ಣು.
ಹ್ಞೂ,
<laughs>
ಅದೇ ನಂದು ಎದ್ದೇಳುತ್ತೆ ಬಾಳೆಹಣ್ಣು. ಚೆನ್ನಾಗಿ ಸ್ಟ್ರಾಂಗ್ ಆಗುತ್ತೆ. ಸ್ಟ್ರಾಂಗ್ ಆದರೆ ಒಳಗೆ ಹೋಗುತ್ತೆ, ಚೆನ್ನಾಗಿರುತ್ತೆ.
ಹೌದಾ?
ಮತ್ತೆ.
ನೋಡ್ತೀನಿ, ತರ್ತೀನಿ ಇವತ್ತು ಮೀನು ಸಾಂಬಾರು ಉಣ್ಕೊಂಡು.
ಹ್ಞೂ.
ಮನೇಲಿ ಯಾರು ಇರಲ್ಲ ತಾನೆ?
ಯಾರೂ ಇರಲ್ಲ, ಬಾರೋ.
ಅದಕ್ಕೆ ಬರ್ತಾ ಇರೋದು, ಬರ್ತೀನಿ ಇವತ್ತು.
ಬಾ ಬಾ, ಬೇಗ ಮಸಾಲೆ ರುಬ್ಕೊಂಡಿರ್ತೀನಿ.
ಮೀನು ತುಂಬ ರೇಟ್ ಇದಾವೆ ಚಿನ್ನಿ, ಎರಡು ನೂರ ನಲ್ವತ್ತು ರೂಪಾಯಿ ಕೆ ಜಿ.
ಹೌದಾ? ಎಷ್ಟು? ಅಯ್ಯೋ.
ಹ್ಞೂ, ಅದಕ್ಕೆ ಇರಲಿ, ಏ ನಾವೇನು ದಿನ ತಿನ್ನೋದಲ್ಲ.
ತಿನ್ಬೇಕು ತಿನ್ಬೇಕು ಚಿನ್ನಿ, ಚೆನ್ನಾಗಿ ತಿನ್ನಬೇಕು, ಕುಡಿಬೇಕು, ಚೆನ್ನಾಗಿ ಕೇಯಬೇಕು.
ಹ್ಞೂ, ಏ ನಾನೇನು ಕುಡಿಯಲ್ಲ, ಬೇಕಾದರೆ ನಿನಗೆ ಎರಡು ಬಿಯರ್ ತರ್ತೇನೆ, ಚೆನ್ನಾಗಿ ಕುಡ್ಕೊಂಡು ತೇಲಾಡು.
ಹ್ಞೂ ಹ್ಞೂ ಹ್ಞೂ.
ನಾನು ಮಾತ್ರ ಚೆನ್ನಾಗಿ ಕೈಕಂತೀನಿ ಅಷ್ಟೇ.
ಕೇಯಪ್ಪ ಚೆನ್ನಾಗಿ.
ಹ್ಞೂ
ರಾತ್ರಿ ಎಲ್ಲ ಬಿಡಬೇಡ, ಚೆನ್ನಾಗಿ.
ಹ್ಞೂ ಮತ್ತೆ ಹಾಂ
ಚಿನ್ನು, ಐಸ್ ಕ್ರೀಮ್ ಹಾಕಿದ್ರೆ ಹೆಂಗಿರುತ್ತೆ?
ಚೆನ್ನಾಗಿರುತ್ತೆ ಕಣೋ, ಐಸ್ ಕ್ರೀಮ್ ಹಾಕಿ ಮತ್ತೆ ಚೀಪ್ ಆಗ್ಬೇಕು ನಿಂದು.
ಐಸ್ ಕ್ರೀಮ್ ಹಾಕಿ ಚೀಪದು ತಣ್ಣಗಿರುತ್ತಲ್ವ?
ಹ್ಞೂ, ತರಲಾ ಐಸ್ ಕ್ರೀಮ್ ತರಲಾ?
ಅದು ಆ ತೂತಿಗೆ ಹಾಕ್ತೀಯಾ?
ಹ್ಞೂ, ತೂತಿಗೆ ಹಾಕಿ ಮೇಲ್ಗಡೆ ಬೀಜ ಎಲ್ಲ ಒದ್ದೆ ಮಾಡಿ, ಫಸ್ಟ್ ಬೀಜ ಎಲ್ಲ ಚೀಪ್ಕೊಂಡು ಕೆಳಗಡೆ ತೂತಿಗೆ ಹಂಗೆ ಮೆಲ್ಲಕ್ಕೆ ನಾಲ್ಗೆ ತೂರಿಸಿ ಹಂಗೆ ಚೀಪಿದ್ರೆ.
ಹಾಕಿ ಮಾಡಿ ಫಸ್ಟು ನಿನಗೆ ಹಾಂ, ಐಸ್ ಕ್ರೀಮ್ ಹಾಕ್ಬಿಟ್ಟು ನೆಕ್ಕಬೇಕು.
ಹ್ಞೂ, ಮತ್ತೆ ಐಸ್ ಕ್ರೀಮ್ ಹಾಕಿರ್ತೀನಿ ಚಿನ್ನಿ.
ಚಿನ್ನಿ, ಐಸ್ ಕ್ರೀಮ್ ಒಂದು ಸತಿ ಹಾಕಿ ಚೀಪು, ಜೇನುತುಪ್ಪ ಹಾಕಿ ಒಂದು ಸರಿ ಚೀಪು.
ಹ್ಞೂ,
ನೀನು ಎಷ್ಟೊತ್ತಿಗೆ ಒಂದು ಹತ್ತು ಸತಿ ಚೀಪಿದ್ರೂ ಬೇಕು ನನಗೆ. ಆಮೇಲೆ ಕಾಲಿಂದ ಕೆಳಗಡೆ ನೆಕ್ಕೊಂಡು ಹಂಗೆ ಬಂದು ಅದನ್ನು ನೆಕ್ಕಿ
ತೊಡೆಗೆಲ್ಲ ಚೀಪ್ಬೇಕಲ್ಲ.
ತೊಡೆ ಎಲ್ಲ ಮುತ್ತಿಕ್ಕೊಂಡು ಯಾವ ಜಾಗನೂ ಬಿಡಬಾರ್ದು, ಎಲ್ಲ ಮುಟ್ಬಿಟ್ಟು
ಹ್ಞೂ, ಯಾವುದು ಬಿಡಲ್ಲ, ಯಾವುದು ಬಿಡಲ್ಲ, ಮೇಲ್ಗಡೆದೆಲ್ಲ ಚೀಪ್ಕೊಂಡು ಬಂದು ಲಾಸ್ಟ್ ಬೀಜ ಎಲ್ಲ ಕಚ್ಚಿ
ಎಲ್ಲ ಚೀಪ್ಕೊಂಡು ಕಚ್ಚಿ ಹಂಗೆ
ಹಂಗೆ ರಸ ಬರ್ಬೇಕು ನಿನ್ನ ತೂತಿಲಿ.
ಬಾಲ್ಸ್ ಹಿಡ್ಕೋಬೇಕು ಚಿನ್ನಿ, ಬಾಲ್ಸ್ಗೆಲ್ಲ ಚೀಪ್ಬೇಕು.
ಬಾಲ್ಸ್ ಬಿಡ್ತಾರೇನೋ ಯಾರಾದ್ರೂ?
ನಾನು ಬಾಲ್ ಹಿಡ್ಕೊಂಡು ಚೀಪ್ಬೇಕು.
ಒಳ್ಳೆ ಬಾಲ್ಸ್ ತೊಟ್ಟೆಲ್ಲ ಹಂಗೆ ನಿಗರ್ಕೊಂಡಿರ್ತವೆ, ಎಲ್ಲ ಮೈ ಜುಮ್ ಅನ್ನತ್ತಲ್ಲ, ಅವಾಗೆಲ್ಲ ನಿಗರ್ಕೊಂಡಿರತ್ತೆ, ಹಿಡ್ಕೊಂಡ್ ಕೆಯ್ಯಕ್ಕೆ ಮಜಾ.
ಅಯ್ಯೋ ಹಾಂ, ಮತ್ತೆ ಎರಡು ಕೈಯಲ್ಲಿ ಹಿಡ್ಕೊಂಡು ಕೇಯ್ತಾ ಇರಬೇಕು.
ಹ್ಮ್
ಸ್ವರ್ಗ ಕಣೋ.
ಸ್ವರ್ಗ ಅಲ್ಲ?
ಹ್ಞೂ, ಮತ್ತೆ ಎಷ್ಟು
ಚೆನ್ನಾಗ್ ಮಜಾ ಕೊಡ್ತೀನಲ್ಲ ಚಿನ್ನಿ.
ಚೆನ್ನಾಗಿರುತ್ತೆ. ಹ್ಞೂ ಹ್ಞೂ ಎತ್ತಿ ಕೊಡ್ತೀನಿ.
ನಿಜ ಹೇಳು, ಕರೆಕ್ಟಾಗಿ ಹೇಳು, ಮಜಾ ಕೊಡ್ತೀನ ಇಲ್ವೋ?
ಚೆನ್ನಾಗಿ ಕೊಡ್ತೀಯ ಚಿನ್ನಿ, ಚೆನ್ನಾಗಿ ಮಾಡ್ತೀಯ ಮಾತ್ರ. ಮೊನ್ನೆ ಮಾಡ್ದೆಲ್ಲ,
ಹ್ಮ್
ಏನು ಗೊತ್ತಾ, ಅಯ್ಯೋ ಇನ್ನೂ ಬೇಕು ಅನಿಸ್ತಿತ್ತು ನನಗೆ, ಇನ್ನೂ ಬೇಕು ಕಾಲು.
<laughs> ಮಾಡ್ತೀನಿ ಚಿನ್ನಿ, ನನ್ ಜೀವ ಇರೋವರೆಗೂ ಚೆನ್ನಾಗಿ ಕೇಯ್ತೀನಿ ಆಯ್ತಾ? ಗಂಡ ಕೇಯ್ತಾ ಇಲ್ಲ ಅದು ಇದು ಅಂತ ಯಾವತ್ತೂ ಅನ್ಕೋಬೇಡ, ಚೆನ್ನಾಗಿ ನಾನ್ ಕೇಯ್ತೀನಿ ಆಯ್ತಾ?
ಆಯಿತು ಕೇಳು. ಓಕೆ. ಓಕೆ.
ನಾವಿರೋವರೆಗೂ ಚೆನ್ನಾಗಿ ಕೇಯ್ಕೊಂಡು ಆರಾಮಾಗಿರೋಣ ಜೀವನದಲ್ಲಿ, ಏನು ತೊಂದ್ರೆ ಇಲ್ಲ ಅಲ್ಲ?
ಹ್ಞೂ ಕಣ, ಹ್ಞೂ ಕಣ. ಹಾಂ,
ಹ್ಮ್ ಸುಮ್ನೆ ಬೇರೆಯವ್ರು ನೋಡ್ಬಿಟ್ಟು ಏಕೆ ಆಸೆ ಪಡೋದು?
ಬೇರೆಯವ್ರು ನೋಡಿ ಏನಕ್ಕೆ ಆಸೆ ಪಡಬೇಕು, ನಾವು ಚೆನ್ನಾಗಿ ಮಾಡಬೇಕು ಅಷ್ಟೆ.
ಹ್ಮ್
ಚೆನ್ನಾಗಿದೆ ಚಿನ್ನಿ. ಬಾಲ್ಸ್ ಎಲ್ಲ ಬಾ ಇದು ಬಾಲ್ಸ್ಗೆ ನಿನ್ನ ಬಾಳೆಹಣ್ಣೆಲ್ಲ ಸೋಕಿಸ್ತೀಯಾ, ಮಧ್ಯೆ ಇಡ್ತೀಯಾ?
ಹ್ಮ್ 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 ಬಾಲ್ಸ್ ಮಧ್ಯೆ ಇಟ್ಟು ಚೆನ್ನಾಗಿ ಗುಜ್ಜುತ್ತೀನಿ, ನಿಂಗೆ ಏನ್ ಬೇಕು ಹಂಗ್ ಮಾಡ್ತೀನಿ ಚಿನ್ನಿ ಇವತ್ತು ಮಾತ್ರ.
ಬಾಲ್ಸ್ ಮಧ್ಯೆ ಇಡ್ತೀನಿ ನನಗೆ ಆ ಥರ ಮಾಡ್ತೀಯಾ? ಹಾಂ, ನಂಗೆ ಐಸ್ ಕ್ರೀಂ ಹಾಕೋ ತಣ್ಣಗಾಗಲೇ ಅಲ್ಲಿ.
ಐಸ್ ಕ್ರೀಂ ತರಲಾ ಇವತ್ತು?
ಐಸ್ ಕ್ರೀಂ ಹಾಕ್ತೀಯಾ?
ಫಸ್ಟ್ ಹಾಂ ತರ್ತೀನಿ ಇವತ್ತು. ಫಸ್ಟ್ ಐಸ್ ಕ್ರೀಮ್ ಎಲ್ಲ ಹಾಕಿ ಹೆಂಗ್ ಚೀಪ್ಲಾ ಹಂಗೆ ಸುಮ್ಮನೆ ಹಾಕಿ ಬಿಟ್ಬಿಡ್ಲಾ?
ಚೆನ್ನಾಗಿ. ಹ್ಞೂ, ಹಾಕ್ಬಿಟ್ಟು ಹಾಕ್ಬಿಟ್ಟು ಚೀಪಬೇಕು.
ಹೌದಾ?
ಹ್ಞೂ
ಹ್ಮ್ ಹೊಸ ಅನುಭವ ಇವತ್ತು ಮಾಡೋಣ. ಏನೋ ಒಟ್ಟು ವೆರೈಟಿ ವೆರೈಟಿ ಚೆನ್ನಾಗಿ ಸುಖ ಅನ್ಭವಿಸ್ಕಣ.
ಹ್ಞೂ, ಈಗ ವೆರೈಟಿ ವೆರೈಟಿ ಬೇಕಪ್ಪ ನನಗೆ, ಮಾಡು.
ಚೆನ್ನಾಗಿ ಮಾಡ್ತೀನಲ್ಲ ಚಿನ್ನಿ, ಮತ್ತೇನು? ನೀನ್ ಹೆಂಗ್ ಹೆಂಗ್ ಹೇಳ್ತೀಯ ಹಂಗೆ ಹಂಗೆಲ್ಲ ಮಾಡ್ತಿದ್ದೀನಿ ಆಯ್ತಾ?
ಚೆನ್ನಾಗಿ ಮೊನ್ನೆ ನಿನ್ನೆ ಅಂತೂ ಚೆನ್ನಾಗಿ ಮಾಡಿದೆಪ್ಪ.
ಹ್ಮ್
ದಿನ ಬಾ, ದಿನ ಒಂದೊಂದು ಥರ ಗೇಯೋಣ ಅಷ್ಟು ಆಯಿತಾ?
ಹ್ಮ್
ಒಂದಿನ ಜೇನುತುಪ್ಪ ಹಾಕು, ಒಂದಿನ ಐಸ್ ಕ್ರೀಂ ಹಾಕು,
ಹ್ಮ್ ಆಯ್ತು ಚಿನ್ನಿ. ಆಹಾ.
ಒಂದಿನ ಮೀನು ಸಾರು, ಒಂದಿನ ಚಿಕನ್ ಸಾರು, ಒಂದಿನ ಮಟನ್ ಸಾಂಬಾರು.
ಹ್ಮ್ ಹ್ಮ್
ಆಯಿತಾ? ಹ್ಞೂ, ನನಗಂತೂ ಚೆನ್ನಾಗಿ ಕೊಡಬೇಕಷ್ಟೇ ನೀನು.
ಆಯ್ತು ಚಿನ್ನಿ, ಕೊಡ್ತೀನಿ ಆಯ್ತಾ?
ನೆನ್ನೆ ಹೆಂಗೆ ಮೊನ್ನೆ ನೆನ್ನೆ ಯಾವ ಥರ ಕೊಟ್ಟೆ ಗೊತ್ತಾ, ಅಷ್ಟೇ ಚೆನ್ನಾಗಿತ್ತು ಮಾತ್ರ.
ಏ ಕೊಡ್ತೀನಿ ಚಿನ್ನಿ, ನನಗೂ ತುಂಬಾ ಗ್ಯಾಪ್ ಆಗಿದೆ, ನನಗೂ ಬೇಕು. ಫಾರಿನರ್ಸು ಅವ್ರು ನೋಡಿ ಕಲಿಬೇಕು ನಾವು.
ಫಾರಿನರ್ಸ್ ಹೌದು, ಬಾಯಲ್ಲೆಲ್ಲ ಹಾಕ್ಕೊಂಡು ಕೈಯಲ್ಲಿ ಕಮ್ಮಿ ಬಾಯಲ್ಲೇ
ಅವ್ರು ಕೆಯ್ಯೋದು ಕಮ್ಮಿ, ಕೆಯ್ಯೋದು ಕಮ್ಮಿ, ಚೀಪದೇ ಜಾಸ್ತಿ. ತಿಕ್ಕಾ ಹೊಡಿತೀನಿ, ಎಲ್ಲ ಹೊಡಿತೀನಿ ಚಿನ್ನಿ ಇವತ್ತು ಮಾತ್ರ.
ಚಿಕ್ಕ ಹೊಡಿಯೋದಲ್ಲ, ನಿನ್ನನ್ನು ಮಲಗಿಸಿ ನಾನು ಹಾಕೊಂಡು ಮೇಲೆ ಕೂತ್ಕೊಂಡು ನಾನೇ ಹೊಡಿಬೇಕು.
ಆಹಾ, ಹಿಂಗ್ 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 ಎತ್ತಿದ್ ಕೊಡ್ತೀಯಾ?
ಹ್ಞೂ, ನೀನು ಸುಮ್ಮನೆ ಮಲ್ಕೊಂಡಿರ್ಬೇಕು ನೀನು, ನಾನೇ ಹೊಡಿತಾ ಇರಬೇಕು ಪಟ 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 ಪಟ.
<laughs> ಹಾ ಹಾ ಹಾ.
ಹ್ಞೂ,
ಆಯ್ತು ಚಿನ್ನಿ, ನೋಡು ಏನೇನ್ ಮಾಡ್ತೀಯ ಎಲ್ಲ ಆಸೆ ತೀರಿಸ್ಕೊ ನಿಂದ ಏನೇನಿದ್ಯಾ.
ಇಲ್ಲ, ನಾನು ನಿನ್ನ ಮಲಗಿಸ್ಬಿಟ್ರೆ ಚೆನ್ನಾಗಿ ಹಾಕ್ಕೊಂಡು ನಾನೇ ಒನ್ ಅವರ್ ಹೊಡಿಬೇಕು.
ಹ್ಮ್
ಕೇಯ್ತಾ ಇರಬೇಕು, ನೀನು ನಿದ್ದೆ ಹೋಗಬೇಕು, ಹಂಗೆ ಕಚ್ಚಬೇಕು, ಕೇಯ್ತಾ ಇರಬೇಕು ಹಂಗೆ.
ಹ್ಮ್ ನಿನ್ನ ಬಿಟ್ಟು ಬೇರೆ ಎಲ್ಲೂ ಹೋಗ್ಬಾರ್ದು, ಆ ತರ ಮಾಡ್ಕೊ.
ನೀನೆಲ್ಲೂ ಹೋಗ್ಬೇಡ, ನಾನೇ ಇದ್ದೀನಿ.
ಹ್ಮ್ ಹ್ಮ್
ನಿಂಗೆ ಹೆಂಗೆ ಬೇಕು ಹಂಗೆ ನಾನು ಕೊಡ್ತೀನಿ, ಆಯಿತಾ?
ಹ್ಮ್ ಆಯ್ತು ಚಿನ್ನಿ, ನೀನಿರುವಾಗ ನನ್ಗೇನೆ ಭಯ.
ಹ್ಞೂ ಒಳ್ಳೆ ಒಳ್ಳೆ ಕೊಬ್ಬರಿ ಮಿಠಾಯಿ ಇದ್ದಂಗೆ ಐತೆ, ತಿನ್ನು ಚೆನ್ನಾಗಿ.
<laughs> ನಾನ್ ಯಾವಾಗ ಕಾಲೆಲ್ಲ ಹೆಗಲ್ ಮೇಲೆ ಹಾಕೊಂತೀನೋ ಆವಾಗ ಫುಲ್ ಅಗ್ಲ ಮಾಡ್ಕೋಬೇಕು.
ಓಕೆ ಅಮ್ಮ.
ಚೆನ್ನಾಗಿ ಅಗ್ಲ ಮಾಡಿ ಕೊಟ್ಟಂಗೆಲ್ಲ ಚೆನ್ನಾಗಿ ಹೊಡಿತೀನಿ.
ಸ್ವಲ್ಪ ಬಿಗಿ ಇರುತ್ತೆ, ಮೆಲ್ಲದಲ್ಲಿ ಮಾಡು,
ಆಯ್ತು ಚಿನ್ನಿ, ಮೆಲ್ಲಕ್ಕೆ ಫಸ್ಟ್ ಮೆಲ್ಲಗೆ ಮಾಡ್ಕೊಂಡು ಆಮೇಲೆ ಹಂಗೆ ಪಟ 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 ಹೊಡೆದ್ರೆ ಎಗ್ರು ಕಳ್ದೋಗ್ಬಿಡ್ಕು.
ಟೈಟ್ ಇರುತ್ತೆ. ಹ್ಞೂ ನನಗಂತೂ ಚೆನ್ನಾಗಿ ಬೇಕಪ್ಪ, ನನಗೆ ತುಂಬ ಬೇಕು.
ಆಯ್ತು ಚಿನ್ನಿ, ಚೆನ್ನಾಗಿ ಹೊಡಿತೀನಿ ಆಯ್ತಾ?
ಹ್ಞೂ ನಾನು ಎಷ್ಟು ಹೇಳ್ತೀನೋ ಅಷ್ಟು ಮಾಡು.
ಹ್ಮ್ ಆಯ್ತು, ಚೆನ್ನಾಗಿ ಎತ್ಕೊಡ್ತೀಯಲ್ಲ ಇವತ್ತು?
ಅದು ಎತ್ತು ಬಿಡ್ತೀನೋ ನಿನ್ನ, ನಾನೇ ಕೇಯ್ದು ಬಿಡ್ತೀನೋ,
ನೀನೇ ಕೇಯ್ತೀಯಾ?
ನಾನೇ ಕೇಯ್ತೀನಿ ನಿನಗೆ ಕುತ್ಕೊಂಡು,
ಹ್ಮ್ ಹ್ಮ್
ನಿನ್ನ ಮೇಲೆ ಕುತ್ಕೊಂಡು ಚೆನ್ನಾಗಿ
ಹ್ಮ್
ಆ ಬಾಳೆಹಣ್ಣು ಆ ಹೋಲ್ಸೊಳಗೆ ಹಾಕ್ಕೊಂಡು
ಹ್ಮ್
ಕೇಯ್ತಾ ಇದ್ದರೆ ಕೇಯೇ ಕೇಯೇ ಅನ್ಬೇಕು. ಮಾಡ್ಕೋತೀನಿ ಚಿನ್ನಿ.
ಓಕೆ. ಏನು ಉಜ್ತಾ ಇದೆಯಾ?
ಹ್ಞೂ
ಏನು ಉಜ್ತಾ ಇದೆಯೇನೋ?
ಹ್ಞೂ ಕಣೋ,
ಹ್ಮ್
ಎಷ್ಟೊಂದು ರಸ ಬಂದೈತೆ ಗೊತ್ತಾ?
ಏ ಬೇಡ ಚಿನ್ನಿ, ಜಾಸ್ತಿ ಉಜ್ಕೋಬೇಡ.
ತುಂಬ ರಸ ಬಂದ್ಬಿಟ್ಟೈತೆ ಕಣೋ, ತುಂಬ ರಸ ಬಂದ್ಬಿಡ್ತು ಕೈಗೆಲ್ಲ, ಅದ್ರ ಮೇಲೆಲ್ಲ ರಸ ಇದೆ.
ಹೌದಾ? ಹ್ಮ್ ಹ್ಮ್ ವಿಡಿಯೋ ಕಾಲ್ ಮಾಡಿ ತೋರ್ಸು ಚಿನ್ನಿ.
ಹಾಂ,
ವಿಡಿಯೋ ಕಾಲ್ ಮಾಡಾದ್ರೂ ತೋರ್ಸು, ನೋಡ್ತೀನಿ.
ಇನ್ನೂ ಆಸೆ ಆಗ್ತೈತೆ ಕಣೋ, ಏನಂಗಂತ ಹೇಳ್ತಾ ಇಲ್ಲ.
ಹೌದಾ? ಹ್ಮ್ ಹ್ಮ್
ನೋಡ್ತೀಯ ಚಿನ್ನಿ ಅದನ್ನು?
ಹಾಂ, ವಿಡಿಯೋ ಕಾಲ್ ಮಾಡಿ ನೋಡ್ತೀನಿ.
ಮುದ್ದಾಗಿ ಚಿಕ್ಕದಾಗೈತೆ.
ಹೊಡ್ಕೋ ಚಿನ್ನಿ, ಸೌಂಡ್ ಬರ್ಸು ನೋಡೋಣ.
ಹೌದಾ, ಕೇಳಿಸುತ್ತಾ?
ಎಲ್ಲಿ ಹೊಡಿ ಇನ್ನೊಂಚೂರು.
ಅಲ್ಲಿ ಇಡ್ಲಾ ಫೋನ್, ಇಡ್ಲಾ ಅಲ್ಲಿಗೆ?
ಫೋನ್ ಇಕ್ಕು ಅಲ್ಲಿ. <laughs> ಹೌದಲ್ಲ ಚಿನ್ನಿ?
ಹಾಂ.
<laughs>